ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, ನಾಗ್ಪುರ ದಂಗೆ ಹಿಂದಿದ್ದ ಮಾಸ್ಟರ್ ಮೈಂಡ್ ಫಾಹಿಮ್ ಖಾನ್ ಅನ್ನೋ ಅಯೋಗ್ಯನನ್ನ ಅರೆಸ್ಟ್ ಮಾಡಿದ್ರು. 1200 ಜನರ ಮೇಲೆ FIR ಹಾಕಿದ್ದಾರೆ. ಆದರೆ ಈಗ ಇಡೀ ಭಾರತವೇ ತಲೆ ತಗ್ಗಿಸಬೇಕೋ ಇಲ್ಲ ಅಂದರೆ ಜನರಿಗೆ ಮರ್ಯಾದೆ ಇಲ್ಲ ಅಂದುಕೊಳ್ಬೇಕೋ ಗೊತ್ತಿಲ್ಲ. ನಾಗ್ಪುರ ಗಲಭೆಯ ಬೆನ್ನು ಹತ್ತಿರೋ ಮಹಾರಾಷ್ಟ್ರ ಪೊಲೀಸರು ಈಗ ದಂಗೆಕೋರರ ಹುಡುಕಾಟವನ್ನು ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಸೈಬರ್ ಪೊಲೀಸರು ಸೋಷಿಯಲ್ ಮೀಡಿಯಾಗಳನ್ನು ಬೆನ್ನು ಬಿದ್ದಿದ್ದಾರೆ. ಈಗ ಬೆಚ್ಚಿ ಬೀಳೋ ಮಾಹಿತಿ ಅಂದರೆ ಅಲ್ಲಿ ಮೆಸೇಜ್ಗಳು ಬಂದಿರೋ ಫೇಸ್ಬುಕ್ ID ಮತ್ತು ಕೆಲವು ಸೋಷಿಯಲ್ ಮೀಡಿಯಾ ಅಕೌಂಟ್ಗಳು, ಬಾಂಗ್ಲಾದೇಶಕ್ಕೆ ಸೇರಿರೋ ಅಕೌಂಟ್ಗಳು. ಇದೆಲ್ಲದರ ಜೊತೆ ಮಹಾರಾಷ್ಟ್ರ CM Devendra Fadnavis ಈಗ ಉತ್ತರ ಪ್ರದೇಶದ CM Yogi Adityanath ಅವರ ದಾರಿಯನ್ನು ಹಿಡಿಯೋಕೆ ಹೊರಟಿದ್ದಾರೆ. ಹಾಗಾದರೆ ಹೇಸಿಗೆ ತಿಂದು ಭಾರತದ ಒಳಗೆ ಇರೋ ಹುಚ್ಚು ನಾಯಿಗಳು ಮಾಡಿರೋ ಕೆಲಸ ಏನು, ಫಡ್ನವಿಸ್ ತಗೊಳ್ಳೋಕೆ ಹೊರಟಿರೋ ಕ್ರಮಗಳೇನು, ಪೊಲೀಸರು ಮಾಡ್ತಾ ಇರೋದೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಮುಸ್ಲಿಂ ಪುಂಡರ ದಂಗೆಗೆ ಹೊತ್ತಿ ಉರಿದಿದ್ದ ನಾಗ್ಪುರ ಈಗ ಸಹಜ ಸ್ಥಿತಿಗೆ ಬರ್ತಾ ಇದೆ. ನಾಗ್ಪುರ ಏನೋ ಸಹಜ ಸ್ಥಿತಿಗೆ ಬಂದಿದೆ ಅಂತ ಸುಮ್ಮನೆ ಇದ್ರೆ ಆಗತ್ತಾ? ಖಂಡಿತ ಆಗಲ್ಲ. ಹಾಗಾಗಿ ಮಹಾರಾಷ್ಟ್ರ ಪೊಲೀಸರು ಬೆಂಕಿಯನ್ನು ಹಚ್ಚಿದ್ದ ಕಿಡಿಗೇಡಿಗಳನ್ನು ಹುಡುಕೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ 18 ತಂಡಗಳನ್ನು ಮಾಡಿಕೊಂಡು ಕಿಡಿಗೇಡಿಗಳನ್ನು ಹುಡುಕೋ ಕೆಲಸ ಶುರು ಮಾಡಿದ್ದಾರೆ. ಆದರೆ ಇಲ್ಲಿ ಗಲಭೆಯನ್ನು ಮಾಡಿದ್ದ ಕಿಡಿಗೇಡಿಗಳು ಅಂದರೆ ದಂಗೆಕೋರರು ಎಲ್ಲರೂ ಮಾಸ್ಕ್ ಹಾಕೊಂಡೇ ಈ ಕೃತ್ಯವನ್ನು ಮಾಡಿದ್ರು. ಅಲ್ಲಿದ್ದ CCTV ಕ್ಯಾಮ್ರಾಗಳನ್ನು ಹೊಡೆದು ನಂತರ ದಾಳಿಯನ್ನು ಮಾಡಿ ಅಲ್ಲಿದ್ದ ವಾಹನಗಳಿಗೆ ಬೆಂಕಿಯನ್ನು ಹಚ್ಚಿದ್ರು. ಹಾಗಾಗಿ ಅಲ್ಲಿನ ಮನೆಗಳಲ್ಲಿದ್ದ CCTV camera ದೃಶ್ಯಾವಳಿಗಳನ್ನು ಆಧರಿಸಿ ಅವರು ಯಾರು ಅನ್ನೋದನ್ನು ಪತ್ತೆ ಹಚ್ಚೋ ಕೆಲಸವನ್ನು ಪೊಲೀಸರು ಮಾಡ್ತಾ ಇದ್ದಾರೆ. ಈಗಾಗಲೇ 69 ಕಿಡಿಗೇಡಿಗಳನ್ನು ಬಂಧಿಸಿದ್ದಾರೆ. ಈ ಕಿಡಿಗೇಡಿಗಳು ಯಾವ ರೀತಿಯಲ್ಲಿ CCTVಗಳನ್ನು ಹೊಡೆದು ಹಾಕಿದ್ರು ಅನ್ನೋದನ್ನು ಒಂದು ಸಲ ನೀವು ನೋಡಿಬಿಡಿ. ಗೆಳೆಯರೆ, ಈ ಅಯೋಗ್ಯರು ಮೊದಲೇ ಎಷ್ಟರ ಮಟ್ಟಿಗೆ ಪ್ಲಾನ್ ಮಾಡಿದ್ರು ಅನ್ನೋದು ಈ ವಿಡಿಯೋ ನೋಡಿದ ಮೇಲೆ ಗೊತ್ತಾಗಿರುತ್ತೆ. ಇಂತಹ ಕಿಡಿಗೇಡಿಗಳನ್ನು ಏನು ಮಾಡಬೇಕು ಅನ್ನೋದನ್ನು ನೀವೇ ಕಮೆಂಟ್ಸಲ್ಲಿ ತಿಳಿಸ್ಬಿಟ್ರಪ್ಪ. ಇಲ್ಲಿ ನಾವು ಗಮನಿಸಬೇಕಾಗಿರೋ ಇನ್ನೊಂದಷ್ಟು ಅಂಶಗಳಿವೆ. ಅದೇನೆಂದರೆ, ಇದು ರಂಜಾನ್ ತಿಂಗಳು. ಈ ಮುಸಲ್ಮಾನರು ಉಪವಾಸವನ್ನು ಮಾಡ್ತಾರೆ, ಸಂಜೆಯ ನಂತರ ಉಪವಾಸವನ್ನು ತೆಗಿತಾರೆ. ಅದಕ್ಕಾಗಿ ನಾಗ್ಪುರದಲ್ಲಿ ಈಗ ಗಲಭೆ ಮಾಡಿರೋ ಜಾಗದಲ್ಲಿ ಪ್ರತಿದಿನ ಮುಸಲ್ಮಾನರು 6 ಗಂಟೆಗೆ ಬಾಗಿಲನ್ನು ಹಾಕ್ತಾ ಇದ್ರು ಅವರ ಅಂಗಡಿಗಳನ್ನು. ಹಾಗೆ ಮುಸ್ಲಿಮರು ಅಂದಮೇಲೆ ಒಂದು ಮನೆಯಲ್ಲಿ ಗೊತ್ತಲ್ಲ, ಗಾಡಿಗಳು 3 4 ಇದ್ದೇ ಇರುತ್ತೆ. ಆ ಗಾಡಿಗಳು ಇರೋದು ಎಲ್ರಿಗೂ ಗೊತ್ತು, ಅವುಗಳನ್ನು ಅವರು ರಸ್ತೆಯಲ್ಲಿ ನಿಲ್ಲಿಸ್ತಾರೆ ಅನ್ನೋದು ಗೊತ್ತಿದೆ. ಅದೇ ರೀತಿ ಅಲ್ಲೂ ಕೂಡ ರಸ್ತೆಗಳಲ್ಲಿ ಪ್ರತಿದಿನ ಮುಸ್ಲಿಮರು ಗಾಡಿಗಳನ್ನು ನಿಲ್ಲಿಸ್ತಾ ಇದ್ರು. ಆದರೆ ಗಲಭೆಯನ್ನು ಮಾಡೋ ದಿನ ಅಲ್ಲಿ ರಸ್ತೆಗಳಲ್ಲಿ ಮುಸಲ್ಮಾನರ ಒಂದೇ ಒಂದು ವಾಹನಗಳು ಇರಲಿಲ್ಲ.
ಎಲ್ಲ ಮುಸಲ್ಮಾನರು 4 ಗಂಟೆಗೆ ಅಂಗಡಿಗಳ ಬಾಗಿಲುಗಳನ್ನು ಮುಚ್ಚಿದ್ರು. ಅಲ್ಲಿಗೆ ಇದೆಲ್ಲವೂ ಪೂರ್ವ ನಿಯೋಜಿತ ಅನ್ನೋದು ಎಂಥವರಿಗೂ ಗೊತ್ತಾಗುತ್ತೆ. ರಂಜಾನ್ ತಿಂಗಳು ಉಪವಾಸ ಇರುವಾಗ ಕೆಟ್ಟದ್ದನ್ನು ಮಾತಾಡಬಾರ್ದು, ಕೆಟ್ಟದ್ದನ್ನು ಮಾಡಬಾರ್ದು, ಕೆಟ್ಟ ಯೋಚನೆಯನ್ನು ಒಬ್ಬ ಮುಸ್ಲಿಂ ಮಾಡಬಾರ್ದು ಅನ್ನೋದು ಕುರಾನಲ್ಲಿ ಉಲ್ಲೇಖ ಆಗಿದೆ. ಆದರೆ ಈ ಅಡ್ಡಡ್ಡ ಹುಟ್ಟಿರೋ ಅಡ್ಕಸ್ಬಿಗಳು ಏನ್ರಿ ಮಾಡಿದ್ದಾರೆ? ಅದು ಹೇಗ್ರಿ ಇವರೆಲ್ಲ ಇಸ್ಲಾಂ ಧರ್ಮವನ್ನು ಉಳಿಸ್ತಾರೆ? ಕೇವಲ ಧರ್ಮದ ಹೆಸರನ್ನು ಹೇಳ್ಕೊಂಡು ಕರ್ಮವನ್ನೇ ಮಾಡೋ ಇವರೆಲ್ಲ ನಮಕ್ಕರಾಮ್ಗಳು. ಯಾರೋ ಹೇಳಿದ್ದಕ್ಕೆ ಗಲಭೆಯನ್ನು ಮಾಡೋ ಈ ಹೇಸಿಗೆ ತಿನ್ನೋ ಹಂದಿಗಳು ಇವರೆಲ್ಲ ಯಾವತ್ತೇ ಇದ್ರೂ ಭಾರತಕ್ಕೆ ಮತ್ತು ಭಾರತದ ನಿಜವಾದ ಮುಸ್ಲಿಮರಿಗೂ ಕಂಟಕ. ಹಾಗಾದರೆ ಇಲ್ಲಿ ಕೇವಲ ಗಲಭೆಯನ್ನು ಅದೇ ಸ್ಥಳದಲ್ಲಿದ್ದವರು ಮಾಡಿದ್ರಾ ಅಂದರೆ ನಿಜವಾಗ್ಲೂ ಇಲ್ಲ. ಗಲಭೆ ನಡೆದ ಸ್ಥಳದಿಂದ 10 ಕಿಲೋಮೀಟರ್, 15 ಕಿಲೋಮೀಟರ್, 30 ಕಿಲೋಮೀಟರ್ ದೂರದಿಂದ ಕೂಡ ಬಹಳಷ್ಟು ಜನರು ಬಂದಿದ್ದಾರೆ. ಇವರನ್ನೆಲ್ಲ ಕರೆಸಿದವನು ಯಾವನು ಅಂದರೆ ಅವನೇ ಗಲಭೆಯ ಮಾಸ್ಟರ್ ಮೈಂಡ್ ಮಿಂಡ್ರಿ ಫಾಹಿನ್ ಖಾನ್. ಗೆಳೆಯರೆ, ಇಲ್ಲಿ ಪ್ರತಿ ನಿಜ ಭಾರತೀಯರು ಯೋಚನೆ ಮಾಡಬೇಕಾದ ಒಂದು ವಿಷಯ ಅಂದರೆ, ಈ ಮುಸ್ಲಿಂ ಪುಂಡರು ಯಾವ ಪೋಸ್ಟನ್ನು ನೋಡಿ ಗಲಾಟೆಯನ್ನು ಮಾಡಿದ್ದಾರೋ ಆ ಪೋಸ್ಟ್ಗಳು ಬಂದಿರೋದು ಬಾಂಗ್ಲಾದೇಶದ ಫೇಸ್ಬುಕ್ ಐಡಿಯಿಂದ. ಆ ಫೇಸ್ಬುಕ್ ಐಡಿಯಿಂದ 140 ಪೋಸ್ಟ್ಗಳು ಬಂದಿವೆ. ಅದನ್ನು ಇವರು ಎಲ್ಲ ಕಡೆಗೂ ಇಲ್ಲಿ ಹಂಚಿಬಿಟ್ರು ಅನ್ನೋದನ್ನು ಮಹಾರಾಷ್ಟ್ರದ ಸೈಬರ್ ಪೊಲೀಸರು ಹೇಳ್ತಾ ಇದ್ದಾರೆ. ಇನ್ನೂ ಅದರ ಬಗ್ಗೆ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಇದನ್ನು ನೋಡ್ತಾ ಇದ್ರೆ ಇಲ್ಲಿ ಒಂದಷ್ಟು ಅಕ್ರಮ ಬಾಂಗ್ಲಾ ವಲಸಿಗರನ್ನು ಗಲಭೆಗೆ ಬಳಸಿಕೊಂಡಿದ್ದಾರಾ ಅನ್ನೋ ಅನುಮಾನಗಳು ಬರ್ತಾ ಇವೆ. ಅದೇನೇ ಇರಲಿ, ಆದರೆ ಈಗ ಜಾತ್ಯತೀತ ಅಂತ ಹೇಳೋರೆಲ್ಲ ಎಲ್ಲಿ ಯಾವ ತೂತವನ್ನು ಹುಡುಕಿಕೊಂಡು ಹೋದ್ರೋ ಗೊತ್ತಿಲ್ಲ. ಅದ್ಯಾವನೋ ವಿಪಕ್ಷ ನಾಯಕ rahul gandhi, ಇವನಿಗೆ ಈಗ ನಾಲಿಗೆ ಅನ್ನೋದು ಬಿದ್ದು ಹೋಗಿದೆ. ಯಾಕೆ ಹೇಳಿ? ಎಷ್ಟೇ ಆದರೂ ಇವರು ಅವನ ಕುಲ ಬಾಂಧವರು ಅಲ್ವೇ, ಅದಕ್ಕಾಗಿ ಎಲ್ಲಿ ಮಾತಾಡ್ತಾನೆ. ಇನ್ನು ಇವನ ತಂಗಿ ಪ್ರಿಯಾಂಕಾ ವಾದ್ರಾ ಗಾಂಧಿ ಅಂತೆ ಮೊನ್ನೆ ಅಲ್ಲೆಲ್ಲೋ ಇಸ್ರೇಲ್ ಗಾಜಾ ಮೇಲೆ ದಾಳಿ ಮಾಡಿದ್ದಕ್ಕೆ ಅದೇನೋ ಭಾಷಣವನ್ನು ಮಾಡ್ತಾ ಇಡೀ ಪ್ರಪಂಚಕ್ಕೆ ಬುದ್ಧಿಯನ್ನು ಹೇಳ್ತಾ ಇದ್ದವರು. ಇವರು ಎಲ್ಲಿ ಹೋದರೂ ನಾಪತ್ತೆಯಾಗಿದ್ದಾರೆ ಗೊತ್ತಿಲ್ಲ. ಭಾರತದ ಒಳಗೆ ಗಲಭೆಯಾಗಿ ಪೊಲೀಸರು ಸಾವು ಬದುಕಿನ ನಡುವೆ ಒದ್ದಾಡ್ತಾ ಇದ್ರೆ ಅದು ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಇಲ್ಲ ಅಂತ ಅಂದರೆ ಕಣ್ಣುಗಳು ಹೋಗಿವೆ. ಇವರೆಲ್ಲ ದೇಶ, ಸಂವಿಧಾನ, ಕಾನೂನು ಅಂತ ಬೊಗಳೆಯನ್ನು ಬಿಡ್ತಾ ಇರ್ತಾರೆ. ಅದ್ಯಾವ ಸಂವಿಧಾನ, ಅದ್ಯಾವ ಕಾನೂನು ಪೊಲೀಸರ ಮೇಲೆ ಕಲ್ಲು ತೂರಾಟವನ್ನು ಮಾಡಿ ಅಂತ ಹೇಳಿದೆ? ಅದ್ಯಾವ ಸಂವಿಧಾನ ಕಾನೂನನ್ನು ಕೈಗೆ ತಗೊಂಡು ಗಲಭೆಯನ್ನು ಮಾಡಿ ಅಂತ ಹೇಳಿದೆ? ಏನಾದರೂ rahul gandhi ಕೈಯಲ್ಲಿ ಜೇಬಲ್ಲಿ ಇಟ್ಕೊಳ್ಳೋಷ್ಟು ದೊಡ್ಡ ಸಂವಿಧಾನ ಇರುತ್ತಲ್ಲ, ಅದರಲ್ಲೇನಾದರೂ ಆ ರೀತಿ ಏನಾದರೂ ಇದೆಯಾ ನನಗೆ ಗೊತ್ತಿಲ್ಲ. ಇನ್ನು ಮಲ್ಲಿಕಾರ್ಜುನ ಖರ್ಗೆ ಬೇರೆ ಟೈಮಲ್ಲಿ ಕಾ ಕಾ ಅಂತ ಬಡ್ಕೋತಾ ಇರ್ತಾರೆ. ಈಗ ಯಾಕೋ ಉಸಿರೇ ಆಚೆಗೆ ಬರ್ತಾ ಇಲ್ಲ. ಅಯ್ಯೋ ಬಿಡಿ, ಈ ಮಲ್ಲಿಕಾರ್ಜುನ ಖರ್ಗೆ ಕ್ಷೇತ್ರದಲ್ಲೇ ಒಂದು ದೇವಸ್ಥಾನವನ್ನು ಈಗ ಮಸೀದಿ ಮಾಡ್ತಾ ಇದ್ದಾರೆ. ಅದನ್ನು ಮಸೀದಿ ಅಂತ ಈಗಾಗಲೇ ಎಂಟ್ರಿ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ ದೇವಸ್ಥಾನವನ್ನು. ಅದನ್ನೇ ಕೇಳದ ಅಪ್ಪ ಮಕ್ಕಳು ಇದನ್ನು ಮಾತಾಡ್ತಾರಾ? ಈಗ ಜಾತ್ಯತೀತ ಅಂದವರೆಲ್ಲ ಬದುಕಿದ್ದಾರಾ ಇಲ್ಲ ಎಲ್ಲಾದರೂ ಹೋದ್ರಾ ಅಂತ ಹುಡುಕ್ಬೇಕು ಅಷ್ಟೇ. ಜನರ ದುಡ್ಡನ್ನು ಕೊಳ್ಳೆ ಹೊಡೆದು ತಿನ್ನೋ ಹಂದಿಗಳು ಇವರೆಲ್ಲ. ಇವರನ್ನು ನಂಬಿದರೆ ಮುಂದೊಂದು ದಿನ ನಾವು ನೀವು ಉಳಿದುಕೊಳ್ಳೋದೇ ಕಷ್ಟ ಆಗತ್ತೆ.
ಗೆಳೆಯರೆ, ಇದೆಲ್ಲದರ ಮಧ್ಯೆ ಮಹಾರಾಷ್ಟ್ರದ ಮುಖ್ಯಮಂತ್ರಿ devendra fadnavis yogi Adityanath ಅವರ ಹಾದಿಯನ್ನು ಹಿಡಿಯೋಕೆ ಹೊರಟಿದ್ದಾರೆ. ಅದೇನಂದ್ರೆ, ಯಾವನೆಲ್ಲ ಈ ಗಲಭೆಯಲ್ಲಿ ಅಪರಾಧಿಗಳು ಇದ್ದಾರೋ ಅವರ ಮನೆಗಳ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಕಟ್ಟಡಗಳು ಅಕ್ರಮವಾಗಿದ್ದರೆ ಅವುಗಳ ಮೇಲೆ ಬುಲ್ಡೋಸರ್ ಕ್ರಮವನ್ನು ತಗೊಳ್ತೀನಿ ಅನ್ನೋದನ್ನು ಹೇಳಿದ್ದಾರೆ. ಇದನ್ನೇ ಜನರು ಕೂಡ 3 ದಿನದಿಂದ ಬಯಸ್ತಾ ಇದ್ದದ್ದು. ಅದ್ಯಾವನೇ ತಪ್ಪನ್ನು ಮಾಡಲಿ, ಅವರನ್ನು ಹೆಡೆಮುರಿ ಕಟ್ಟಿ ಅವರ ಏನೆಲ್ಲ ಇಲ್ಲಿ ಅಕ್ರಮವಾಗಿ ಮಾಡಿಕೊಂಡಿದ್ದಾರೋ ಎಲ್ಲವನ್ನ ನೆಲಸಮ ಮಾಡಿದರೆ ಆಗ ಗೊತ್ತಾಗತ್ತೆ ಅದರ ಪರಿಸ್ಥಿತಿ ಹೇಗಿರುತ್ತೆ ಅಂತ. ಉತ್ತರ ಪ್ರದೇಶದಲ್ಲಿ ಮುಸಲ್ಮಾನರು ಜಾಸ್ತಿ ಇದ್ದಾರೆ, ಆದರೆ ಒಂದೇ ಒಂದು ಘಟನೆ ಈ ರೀತಿ ನಡೆಯಲ್ಲ. ಯಾಕಂದರೆ ಅಲ್ಲಿ ತಪ್ಪನ್ನು ಮಾಡಿದರೆ ಕಷ್ಟ ಅನ್ನೋದು ಅವರಿಗೆ ಕಟ್ಟಿಟ್ಟ ಬುತ್ತಿ ಅನ್ನೋದು ಅಲ್ಲಿನ ಮುಸಲ್ಮಾನರಿಗೆ ಈಗಾಗಲೇ ಅರ್ಥ ಆಗಿದೆ. ಹಾಗಂತ ಅವರೇನು ಸುಮ್ಮನೆ ಇದ್ದವರಲ್ಲ. yogi Adityanath CM ಆಗೋಕ್ಕೂ ಮುಂಚೆ ಹಾರಾಡಿ ಕೂಗಾಡಿ ಇಡೀ ರಾಜ್ಯವೇ ನಮ್ಮದು ಅಂತಿದ್ದವರು ಅವರೆಲ್ಲ ಈಗ ಮುಚ್ಕೊಂಡು ಇದ್ದಾರೆ. ಅದೇ ರೀತಿ ಭಯ ಅನ್ನೋದು ತಪ್ಪನ್ನು ಮಾಡೋಕ್ಕೆ ಹೋದ ಎಲ್ಲ ರಾಜ್ಯಗಳಲ್ಲೂ ಇರಬೇಕು. ಆಗ ಮಾತ್ರ ತಪ್ಪನ್ನು ಮಾಡೋಕ್ಕೆ ಭಯ ಅನ್ನೋದು ಅಡ್ಡ ಬರುತ್ತೆ. ಹಾಗಂತ ನಮ್ಮ ರಾಜ್ಯದಲ್ಲಿ ಇದು ಬರಬೇಕು ಸರ್ ಅಂತ ಯಾರೋ ಕಮೆಂಟ್ಸ್ ಹಾಕ್ಬೇಡ್ರಪ್ಪ. ಯಾಕಂದರೆ ನಮ್ಮ ರಾಜ್ಯದಲ್ಲಿ ಅದೆಲ್ಲ ಆಗದ ಕೆಲಸ. ಯಾಕಂದರೆ ಇಲ್ಲಿರೋ ಯಾವುದೇ ರಾಜಕಾರಣಿಗೂ ಅಂತಹ ಗಂಡೆದೆ ಆಗಲಿ ಅಥವಾ ಗಂಡಸ್ತನ ಆಗಲಿ ಇದೆ ಅಂತ ನನಗೇನೋ ಇವತ್ತಿನವರೆಗೆ ಅನಿಸಿಲ್ಲ. ಹಾಗಾಗಿ ಕರ್ನಾಟಕದಲ್ಲಿ ಇಂತಹ ಒಳ್ಳೆಯ ನಿರ್ಧಾರಗಳನ್ನು ನಮ್ಮ CM Siddaramaiah ಅವರು ತಗೊಳ್ಳಲ್ಲ, ಬೇರೆ ಯಾವನೇ ಆದರೂ ತಗೊಳ್ಳಲ್ಲ ಬಿಡಿ. ಇದೆಲ್ಲ ಬೆಳವಣಿಗೆಗಳ ಮಧ್ಯೆ yogi Adityanath ನಾಗಪುರ ಗಲಭೆಯ ಬಗ್ಗೆ ಮಾತಾಡಿದ್ದಾರೆ. ನಮ್ಮ ನಾಗರಿಕತೆಯ ಮೇಲೆ ದಾಳಿ ಮಾಡಿದ ನಮ್ಮ ಮಹಿಳೆಯರ ಮೇಲೆ ಮತ್ತು ನಂಬಿಕೆಯ ಮೇಲೆ ಹಲ್ಲೆಯನ್ನು ನಡೆಸಿದ್ದ ವ್ಯಕ್ತಿಗಳಿಗೆ ನಾವ್ಯಾಕೆ ಇಲ್ಲಿ ಮರ್ಯಾದೆ ಮತ್ತೆ ಸ್ಥಳವನ್ನು ಕೊಡಬೇಕು ಅನ್ನೋದನ್ನು ಔರಂಗಜೇಬನ ಹೆಸರನ್ನು ಹೇಳದೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ನಮ್ಮ ದೇಶದ ಮೇಲೆ ಆಕ್ರಮಣ ಮಾಡಿದವರನ್ನು ವೈಭವೀಕರಿಸೋದು ಅಂದರೆ ಅದು ದೇಶದ್ರೋಹದ ಬೇರುಗಳನ್ನು ಗಟ್ಟಿ ಮಾಡಿದ ಹಾಗೆ, ನಮ್ಮ ಮಹಾನ್ ಪೂರ್ವಜರನ್ನು ಅವಮಾನಿಸಿದ ಹಾಗೆ, ನಮ್ಮ ನಾಗರಿಕತೆಯ ಮೇಲೆ ದಾಳಿಯನ್ನು ಮಾಡಿ ನಮ್ಮ ಮಹಿಳೆಯರನ್ನು ಉಲ್ಲಂಘಿಸಿ ನಮ್ಮ ಮಹಿಳೆಯರ ಮೇಲೂ ಹಲ್ಲೆ ಮಾಡಿದವರನ್ನು ಹೊಗಳೋದನ್ನು ನವಭಾರತ ಯಾವತ್ತಿಗೂ ಸ್ವೀಕಾರ ಮಾಡಲ್ಲ ಅನ್ನೋದನ್ನು yogi Adityanath ಹೇಳಿದ್ದಾರೆ. ಇಡೀ ಜಗತ್ತು ಭಾರತದ ಶ್ರೀಮಂತ ಪರಂಪರೆಯನ್ನು ಗುರುತಿಸುವಾಗ ಪ್ರತಿ ನಾಗರಿಕನ ಕರ್ತವ್ಯ ನಮ್ಮ ಮಹಾನ್ ನಾಯಕರನ್ನು ಗೌರವಿಸೋದು. ಅದನ್ನು ಬಿಟ್ಟು ನಮ್ಮ ಗುರುತುಗಳನ್ನು ಅಳಿಸೋಕೆ ಪ್ರಯತ್ನ ಮಾಡಿದವರನ್ನು ಹೊಗಳೋದು ಅಲ್ಲ ಅನ್ನೋದು ಪ್ರತಿ ಭಾರತೀಯನಿಗೆ ಗೊತ್ತಿರಬೇಕು. ಇವತ್ತು ಮುಸಲ್ಮಾನರಾಗಿರೋ ಎಷ್ಟೋ ಜನರ ಪೂರ್ವಜರು ಹಿಂದೂಗಳಾಗಿದ್ದರು. ಅವರು ಮತ್ತು ಅವರ ಮನೆಯ ಮಹಿಳೆಯರು ಇದೇ ಔರಂಗಜೇಬನ ಕ್ರೌರ್ಯಕ್ಕೆ ಸಿಕ್ಕಿಲ್ಲ ಅನ್ನೋದನ್ನು ಯಾವನಾದರೂ ಹೇಳೋಕೆ ಆಗತ್ತಾ? ಅದಾದ ಮೇಲೆಯೇ ತಾನೇ ಅದೇ ಔರಂಗಜೇಬನ ತರಹದ ಮುಘಲರಿಗೆ ಹೆದರಿ ಇಸ್ಲಾಂಗೆ ಇವರೆಲ್ಲ ಮತಾಂತರ ಆಗಿದ್ದು. ಯಾಕೆ ಇವರೆಲ್ಲ ಇತಿಹಾಸವನ್ನು ಮರೆತರು ನನಗೆ ಗೊತ್ತಿಲ್ಲ. ಇತಿಹಾಸವನ್ನು ಮರೆತರೆ ಬದುಕೋ ದಾರಿಯೇ ಮರೆತು ಹೋಗುತ್ತೆ. ಇತಿಹಾಸವನ್ನು ಮರೆತವನು ಎಂದಿಗೂ ಇತಿಹಾಸವನ್ನು ಸೃಷ್ಟಿಸಲಾರ ಅನ್ನೋ ಮಾತು ಇದೆ. ಅದನ್ನು ಮರೆತು ಹೋದರೆ ಹೇಗೆ? ಆ ಕಾಲದಲ್ಲಿ ಔರಂಗಜೇಬನ ರೀತಿಯ ಎಷ್ಟೋ ಮೊಘಲರ ಕ್ರೌರ್ಯಕ್ಕೆ ಹೆದರಿ ಮತಾಂತರ ಆದವರು. ಈಗ ಯಾಕ್ರಿ ಹಿಂದೂಗಳ ಮೇಲೆ ದ್ವೇಷ?
ಈ ಮುಸಲ್ಮಾನರಿಗೆ ನಿಜವಾದ ದ್ವೇಷ ಇರಬೇಕಾಗಿರೋದು ಇವರನ್ನು ಯಾವನು ಇಸ್ಲಾಂಗೆ ಮತಾಂತರ ಮಾಡಿದ್ನೋ ಆ ಕಾಲದಲ್ಲಿ. ಈ ಔರಂಗಜೇಬನ ತರಹದವರು ಇದ್ದಾರಲ್ಲ, ಅವರೇ ತಾನೇ ಮಾಡಿದ್ದು, ಅವರ ಮೇಲೆ ತಾನೇ ದ್ವೇಷ ಇರಬೇಕು. ಅದನ್ನು ಬಿಟ್ಟು ಆ ದಿನ ಇವರನ್ನು, ಇವರ ಮನೆಯ ಹೆಣ್ಣು ಮಕ್ಕಳನ್ನು ಬಿಡದ ಔರಂಗಜೇಬನ ತರಹದವರನ್ನು ಪೂಜೆ ಮಾಡ್ತೀನಿ ಅಂದರೆ ಅದಕ್ಕೆ ಅರ್ಥ ಆದರೂ ಇದೆಯಾ? ಅದನ್ನು ಮೊದಲು ಪ್ರತಿ ಭಾರತೀಯರು ಯೋಚನೆಯನ್ನು ಮಾಡಿ. ಒಟ್ಟಿನಲ್ಲಿ ನಾವು ಹೇಳೋದು ಇಲ್ಲಿರೋ ಮುಸಲ್ಮಾನರಿಗೆ ಬೇಕಾಗಿಲ್ಲ, ಅವರಿಗೆ ಅರ್ಥ ಮಾಡ್ಕೊಳ್ಳೋ ತಾಕತ್ತು ಮೊದಲೇ ಇಲ್ಲ, ಆದ್ದರಿಂದ ಅವರಿಗೆ ಆಗಬೇಕಾಗಿರೋದು ಏನೂ ಇಲ್ಲ ಅನ್ನೋ ಕೆಟ್ಟ ಮನಸ್ಥಿತಿಯಲ್ಲಿ ಬಹುತೇಕ ಮುಸಲ್ಮಾನರು ಇದ್ದಾರೆ. ಹಾಗಾಗಿ ಅಂಥ ಮುಸಲ್ಮಾನರಿಗೆ ಪೊಲೀಸರು ದಂಡಂ ದಶಗುಣಂ ಅನ್ನೋ ತರಹದ ಉತ್ತರವನ್ನೇ ಕೊಡಬೇಕು. ಇಲ್ಲ ಅಂದರೆ ಅವ್ರು ಯಾರು ಸರಿಯಾದ ದಾರಿಗೆ ಬರಲ್ಲ. ಈಗ ಸದ್ಯಕ್ಕೆ ಎಲ್ಲ ಬೆಳವಣಿಗೆಗಳನ್ನು ನೋಡ್ತಾ ಇದ್ರೆ ಬಹುತೇಕ ಸಿಎಂಗಳು yogi Adityanath ತರಹದವರೇ ಆಗ್ತಾ ಇದ್ದಾರೆ. ಅಂದರೆ ಎಲ್ಲದಕ್ಕೂ ಪರಿಹಾರವನ್ನು ಆ ತಕ್ಷಣ ಹುಡುಕೋಕೆ ಹೊರಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲರೂ ಸ್ವಲ್ಪ ಖುಷಿಯನ್ನು ಪಡಬೇಕು, ಆದರೆ ಒಂದು ದುಃಖನೂ ಪಡಬೇಕಲ್ಲ, ನಮ್ಮ ರಾಜ್ಯದಲ್ಲಿ ಅಂತಹ ಯೋಗ್ಯತೆ ಇರೋರು ಯಾರೂ ಇಲ್ಲ ಅಂತ. ಇದು ಗೆಳೆಯರೆ, ನಾಗ್ಪುರ ಗಲಭೆಯಲ್ಲಿ ಬಾಂಗ್ಲಾ ಲಿಂಕ್, ಅಪರಾಧಿಗಳ ಹೆಡೆಮುರಿ ಕಟ್ಟೋಕೆ 18 ತಂಡಗಳ ರಚನೆ ಮತ್ತು ಫಡ್ನವೀಸ್, yogi Adityanath ಅವರ ಹಾದಿಯನ್ನು ಹಿಡಿಯುತ್ತಿರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.